ಎಸ್, ನಟಿ ಆಶಿಕಾ ರಂಗನಾಥ್ ಸಂಬಂಧಿ ಯುವತಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರುವ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಪ್ರೀತಿಸಿದವನ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು ಇದೀಗ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹಾಸನ ಮೂಲದ ಯುವತಿ ಅಚಲ ಬೆಂಗಳೂರಲ್ಲಿ ಸೂಸೈಡ್ ಮಾಡಿಕೊಂಡಿರುವಂಥದ್ದು. ನವೆಂಬರ್ 21ರಂದು ಬೆಂಗಳೂರಿನ ಪಾಂಡುರಂಗ ನಗರದಲ್ಲಿ ಅಚಲ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಘಟನೆ ನಡೆದು 10 ದಿನ ಕಳೆದರೂ ಕೂಡ ಆರೋಪಿಗಳ ಬಂಧನವಾಗಿಲ್ಲ. ಪೊಲೀಸರ ವಿರುದ್ಧ ಯುವತಿ ಪೋಷಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. 10 ದಿನ ಕಳೆದರೂ ಕೂಡ ಆರೋಪಿಗಳನ್ನ ಬಂಧನ ಮಾಡದ ಪೊಲೀಸರು, ಹೀಗಾಗಿ ಪೊಲೀಸರ ನಡೆಯ ವಿರುದ್ಧ ಯುವತಿ ಪೋಷಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬೆಂಗಳೂರಿನ ಪುಟ್ಟೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ದೂರದ ಸಂಬಂಧಿ ಮಯಾಂಕ ಜೊತೆ ಸ್ನೇಹ ಹೊಂದಿದ್ದ ಅಚಲ, ದೂರದ ಸಂಬಂಧಿ ಮಯಾಂಕ್ ಜೊತೆ ಸ್ನೇಹ ಹೊಂದಿದ್ದ ಅಚಲ ಮದುವೆಗೆ ಮೊದಲೇ ದೈಹಿಕ ಸಂಬಂಧಕ್ಕೆ ಪೀಡಿಸುತ್ತಿದ್ದ ಕಿರಾತಕ, ಮಾನಸಿಕ ಕಿರುಕುಳ ಕೊಟ್ಟಿದ್ದ ಆರೋಪಿ. ಪದೇ ಪದೇ ಫೋನ್ ಮಾಡಿ ಕಿರುಕುಳ ಕೊಟ್ಟಿದ್ರಿಂದಲೇ ಅಚಲ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಟಿ ಆಶಿಕಾ ರಂಗನಾಥ್ ಮಾವನ ಮಗಳಾಗಿರುವಂತಹ ಅಚಲ, ನಟಿ ಆಶಿಕಾ ರಂಗನಾಥ ಸಂಬಂಧಿ ಯುವತಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರುವ ಆರೋಪ ಕೇಳಿ ಬರ್ತಾ ಇದೆ. ಪ್ರೀತಿಸಿದವನ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರಾಜಧಾನಿ ಬೆಂಗಳೂರಲ್ಲಿ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹಾಸನ ಮೂಲದ ಯುವತಿ ಅಚಲ ಬೆಂಗಳೂರಲ್ಲಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು ಯುವತಿ ಸೂಸೈಡ್ ಮಾಡಿಕೊಂಡಿರುವಂಥದ್ದು. ನವೆಂಬರ್ 21ರಂದು ಈ ಘಟನೆ ಜರುಗಿರುವಂಥದ್ದು. ಆದರೆ ಘಟನೆ ನಡೆದು 10 ದಿನ ಕಳೆದರೂ ಕೂಡ ಆರೋಪಿಗಳನ್ನ ಇನ್ನೂ ಬಂಧಿಸಿಲ್ಲ. ಹೀಗಾಗಿ ಪೊಲೀಸರ ವಿರುದ್ಧ ಪೋಷಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಎಸ್, ನಟಿ ಆಶಿಕಾ ರಂಗನಾಥ ಸಂಬಂಧಿ ಯುವತಿ ಸೂಸೈಡ್ ಮಾಡಿಕೊಂಡಿರುವಂಥದ್ದು. ಲೈಂಗಿಕ ಕಿರುಕುಳ ಬೇಸತ್ತು ಇದೀಗ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ನಾನು ಫಸ್ಟ್ ಬೇಡ ಅಂತಲೇ ಅಂದಿದ್ದೆ, ಇಲ್ಲೇ ಇದೇ ಊರವ್ರ ಹುಡ್ಗ ಬೇಡ ಅಂತ. ಆದರೆ ಅವ್ರ ಅಮ್ಮನೇ ಬಂದು ಇಲ್ಲ ಇಲ್ಲೇ ಇರ್ತಾರೆ ಜೊತೆಲೇ ಮಾಡ್ಕೊಳ್ಳೋಣ ಅಂತ ಅವ್ರ ಅಮ್ಮನೇ ಬಂತು. ಅವ್ರ ಅಮ್ಮ ಮೈನಾ ಅಂತ.
ಅವ್ರು ನಿಮ್ಮ ಪರಿಚಯನಾ?
ನಂಗೆ ಮುಂಚೆಯಿಂದನೂ ಪರಿಚಯ ಇತ್ತು. ಅವರು ಬಂದರು. ಆಮೇಲೆ ಆಯಿತು ನೋಡಿ ಮಾಡ್ಕೊಳ್ಳೋಣ ಅಂತಲೇ ಅಂದರು. ಓಡಾಡ್ಕೊಂಡಿದ್ರು. ಆಮೇಲೆ ಸ್ವಲ್ಪ ದಿವಸ ಒಂದು 4-5 ತಿಂಗಳು ಅದು ಅವ್ನು ಹೊಡೆಯೋದು ಅದು ಇದು ಮಾಡೋದು ಮಾಡ್ತಿದ್ದ. ಅದಕ್ಕೆ ನಾನೇನಂದೆ, ಈಗಲೇ ಈ ಥರ, ಇನ್ನು ಮದುವೆ ಆದಮೇಲೆ ಸರಿಯಾಗಿರಲ್ಲ, ಬೇಡ ಅಂತಲೂ ಅಂದೆ. ಅದಕ್ಕೆ ಆಯಮ್ಮ ಬೇಡ ಅಂದಮೇಲೂ ಇವಳು ಇಲ್ಲ, ಒಂದು ಚಾನ್ಸ್ ಕೊಡು, ಒಂದು ಚಾನ್ಸ್ ಕೊಡು ಅಂತ ಕೇಳಿದ್ಲು. ಸರಿ ಅಂತಂದು ಅದು ಆಯಿತು. ಬಟ್ ಪದೇ ಪದೇ ಅದೇ ಆಗ್ತಿತ್ತು. ಇಲ್ಲಿ ಮನೆ ಹತ್ರ ಬರೋದು, ಕೂಗಾಡೋದು, ಆಚೆ ಈಚೆ ಎಲ್ಲ ನೋಡೋದು, ನನಗೊಂಥರ ಹಿಂಸೆ ಆಗ್ತಿತ್ತು. ಫುಲ್ ಬೇಡವೇ ಬೇಡ ಅಂದಾಗ ಆಮೇಲೆ ಅವ್ನು ಇನ್ಯಾರ್ದೋ ಹುಡುಗಿ ಜೊತೆ ಓಡಾಡ್ತಾ ಇದ್ದಿದ್ದು ಫೋಟೋಸು, ಚಾಟ್ ಮಾಡಿದ್ದು ಮೆಸೇಜಸ್ಸು ಎಲ್ಲ ಇವಳೇ ತೋರಿಸಿದ್ಲು, ಹಿಂಗೆಲ್ಲ ಮಾಡ್ತಿದ್ದಾನೆ ಅಂತ. ಆಗ ನಾನು ಬೇಡವೇ ಬೇಡ ಬಿಟ್ಬಿಡೋಣ ಅಂತಲೇ ಅಂದೆ. ಅದಕ್ಕೆ ಅವನು ಇಲ್ಲಿದ್ದರೆ ಮತ್ತೆ ಅವನು ಇವಳು ಬೇಜಾರು ಮಾಡ್ಕೋತಾಳೆ, ಹಿಂಸೆ ಆಗುತ್ತೆ ಅಂತಲೇ ಕರ್ಕೊಂಡೋಗಿ ಬೆಂಗಳೂರಿಗೆ ಬಿಟ್ಟು ಬಂದೆ. ಅಲ್ಲೂ ಅವಳಿಗೆ ಬಿಡ್ದಲೇ ಕಂಟಿನ್ಯೂಸ್ ಆಗಿ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್ ಮಾಡಿ ಅವಳು ಈ ಥರ ಮಾಡ್ಕೊಬಿಟ್ಲು ಸರ್.
Audio Jungle.